ನನಗೆ ನಾನ್ ತಿನ್ನಲ್ವಲ್ಲ.
ಬೇಳೆ ಸಾರು, ಮೂಳೆ ಸಾರು.
ನಿನಗೆ ಈಗ ಗೊತ್ತಾಗುದಿಲ್ಲ ಕಪ್ ಗೆದ್ದುಕೊಂಡು.
ಆಚೆ ಬರ್ಬೇಕು.
ಸ್ನೇಹಿತರೆ ಕೇಳಿದ್ರಲ್ಲ, ಗಿಲ್ಲಿ ಅವರ ಅಮ್ಮವರು ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ, ನಿಂಗೆ ನಿನ್ನ ಅವ್ವ ಏನು ಅಂತ ಇವಾಗ ಗೊತ್ತಾಗಲ್ಲ, ಕಪ್ ಗೆದ್ಕೊಂಡು ಆಚೆಗೆ ಬಾ ಗೊತ್ತಾಗುತ್ತೆ ಅಂತ. ಇದು ಇಂಡೈರೆಕ್ಟ್ ಆಗಲ್ಲ, ಡೈರೆಕ್ಟ್ ಆಗಿ ಇಂಟ್ ಕೊಟ್ಟಂಗೈತೆ. ಸೊ ಬನ್ನಿ, ಗಿಲ್ಲಿ ಅವರ ತಂದೆ ಮತ್ತೆ ತಾಯಿಯವರು ಇಬ್ರು ಮನೆ ಒಳಗಡೆ ಬಂದಿದ್ದಾರೆ. ಏನೆಲ್ಲ ಕೇಳಿದ್ರು, ಇವ್ರು ಏನೆಲ್ಲ ಹೇಳಿದ್ರು ಪ್ರತಿಯೊಂದು ಅಪ್ಡೇಟ್ ಮಾಡ್ತೀನಿ. ಸೊ ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ. ಯಾರೆಲ್ಲ ವಿಡಿಯೋ ನೋಡ್ತೀರೋ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes video ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಬೆಳಗ್ಗೆ ನಾವೆಲ್ಲ ಪ್ರೋಮೋದಲ್ಲಿ ನೋಡ್ದಂಗೆ ಗಿಲ್ಲಿ ಅವರ ತಂದೆಯವರು ಆ ಮುಖ್ಯ ದ್ವಾರದಿಂದ ಒಳಗಡೆ ಬಂದ್ಬಿಟ್ಟು ನನ್ನ ಟಗರು ಮಿಸ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಾ ಮನೆ ಒಳಗಡೆ ಎಂಟ್ರಿ ಆಗ್ತಾರೆ. ಸೊ ಸಿಕ್ತು ಅಂತ ಹೇಳ್ಬಿಟ್ಟು ಒಂದ್ ಎರಡ್ ಮೂರ್ ಏಟ್ ಹಾಕ್ತಾರೆ. ಆಕ್ಚುಲಿ ಅವ್ರು ಏಟ್ ಹಾಕಿರೋದಿಲ್ಲ, ಅವ್ರು ತಂದಿರೋ ಕೋಲ್ನ ಎತ್ಕೊಂಡು ರಘು ಅವರು ಮತ್ತೆ ಕಾವ್ಯವರು ಸ್ಪಂದನ ಅವರು ಕೋಡಲ್ಲಿ ಪಟ್ ಪಟ್ ಅಂತ ಒಂದೆರಡು ಕೊಡ್ತಾರೆ. ಕೊಟ್ಬಿಟ್ಟು ನೀವೇ ಎರಡು ಕೊಡಿಯಪ್ಪ ಅಂತ ಹೇಳಿದಾಗ ಬೇಡಮ್ಮ ಅದು ಹಸಿ ಕೋಲು ತಗ್ಲುತ್ತೆ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಾರೆ ಗಿಲ್ಲಿಗೆ ಅವ್ರ ತಂದೆಯವರು. ಈ ಸೀನ್ ಆದ್ಮೇಲೆ ಪ್ರತಿಯೊಬ್ರು ಇಂಟ್ರೊಡಕ್ಷನ್ ತಗೊಂತಾರೆ. ಅದಾದ್ಮೇಲೆ ಸೋಫಾ ಮೇಲೆ ಕೂರಿಸ್ಬಿಟ್ಟು ಪ್ರತಿಯೊಬ್ರು ಆ ಒಂದು ಫಾರ್ಮಾಲಿಟಿ ಕೆಲವೊಂದು ಇರುತ್ತಲ್ವಾ, ನಮಸ್ಕಾರ ಮಾಡ್ಕೊಳ್ಳೋದು ಮತ್ತೆ ಕಾಲಿಗೆ ಬೀಳೋದು, ಇದೆಲ್ಲ ಮುಗಿದ್ಮೇಲೆ ಮತ್ತೆ ಕ್ವಶನ್ಸ್ ಸ್ಟಾರ್ಟ್ ಮಾಡ್ತಾರೆ. ಮೊದಲನೇದಾಗಿ ರಘು ಅವರು ನಮ್ಗೆಲ್ಲ ಊಟ ತಂದಿದ್ರ, ಒಳ್ಳೆ ಮಟನ್ ಊಟ ತಂದಿದ್ರ, ಮರಿ ಹೊಡೆದಿದ್ರ ಅಂತ ಕೇಳಿದಾಗ ಗಿಲ್ಲಿ ಅವ್ರ ತಂದೆಯವರು ಬಾಯಲ್ಲಿ ಹೇಳಲ್ಲ, ಬಟ್ ಕೈಯಲ್ಲಿ ಸೂಪರ್ ಅಂತ ತೋರಿಸ್ತಾರೆ. ಅದ್ರ ಅರ್ಥ ಮಾಡ್ಕೊಂಡ್ ಬಂದಿದೀವಿ ಅಂತ ಅರ್ಥ. ಇದನ್ನ ನೋಟಿಸ್ ಮಾಡಿದ ಕಾವ್ಯವರು ಮತ್ತೆ ನನಗೆ ನಾನು ನಾನ್ ವೆಜ್ ತಿನ್ನಲ್ವಲ್ಲ, ನನ್ಗೇನ್ ತಂದಿದ್ರ ಅಂತ ಕೇಳಿದಾಗ ನಿನ್ಗೆ ಮೊಟ್ಟೆ ಅಂತ ಹೇಳ್ತಾರೆ. ಇಲ್ಲಮ್ಮ ನಿಂಗೂ ಮಾಡ್ಕೊಂಡ್ ಬಂದಿದ್ದೀವಿ, ನಿನ್ಗೆ ಬೇಳೆ ಸಾರು ಇವ್ರಿಗೆಲ್ಲ ಮೂಳೆ ಸಾರು ಅಂತ ಹೇಳ್ತಾರೆ. ಈಗ ಸ್ಟಾರ್ಟ್ ಮಾಡ್ತಾರೆ ನೋಡ್ಕೊಳ್ಳಿ, ಪ್ರತಿಯೊಬ್ರು ಗಿಲ್ಲಿಯವರ ತಂದೆಗೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ. ಮತ್ತೆ ರಘು ಅವರೇ ಸ್ಟಾರ್ಟ್ ಮಾಡ್ತಾರೆ, ನಿಮ್ ಮಗ ನಿದ್ದೆ ಮಾಡೋದಕ್ಕೆ ಬಿಡಲ್ಲ, ಎದೆ ಮೇಲೆ ಕಾಲಿಗೆ ಬಿಡ್ತಾನೆ, ಎಲ್ಲೆಲ್ಲೋ ಕಾಲಾಗ್ತಿರ್ತಾನೆ, ಮನೇಲಿ ಕೂಡ ಹಿಂಗೇನ ಅಂತ ಕೇಳಿದಾಗ ಗಿಲ್ಲಿಯವರ ತಂದೆಯವರು ಹೌದಪ್ಪ ಮನೇಲಿ ಕೂಡ ಹಿಂಗೆ ಹೆಂಗಂದಂಗ್ ಮಲ್ಕೊಂತಾನೆ ಅವನು, ಎಲ್ಲೆಲ್ಲೋ ಕಾಲಾಗ್ತಾ ಇರ್ತಾನೆ ಅಂತ ಹೇಳ್ತಾರೆ. ಮತ್ತೆ ಸ್ಪಂದನ ಅವ್ರು ಹೇಳ್ತಾರೆ, ಅಪ್ಪ ನೀವೆಲ್ಲ ನೋಡ್ತೀರಾ ನಮ್ಗೆಲ್ಲ ಯಾವ ರೀತಿ ಒಂದು ಕೊಟ್ಲೆ ಕೊಡ್ತಾನೆ, ಯಾವ ರೀತಿ ಗೋಳು ಹೊಯ್ಕೊಂತಾನೆ ಅಂತ. ಹೌದಮ್ಮ ನಾನೆಲ್ಲ ನೋಡ್ತೀನಿ, ಮನೇಲಿ ಕೂಡ ಇದೇ ರೀತಿ ಇರ್ತಾನೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇವರು ಕಂಪ್ಲೇಂಟ್ಸ್ ಹೇಳ್ತಿರೋವಾಗ ಈ ಪಾರ್ಟಿಗಳೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಗಾರ್ಡನ್ ಏರಿಯಾ ಕರ್ಕೊಂಡು ಹೋಗ್ತಾರೆ. ಅವ್ರು ಅಲ್ಲೂ ಬಿಡೋದಿಲ್ಲ, ಅಲ್ಲಿಗೂ ಬರ್ತಾರೆ. ಆ ಒಂದು ಗಾರ್ಡನ್ ಏರಿಯಾದಲ್ಲಿ ಗಿಲ್ಲಿಯವ್ರ ತಂದೆಯವರು ಆ ಸೋಫಾ ಮೇಲೆ ಕೂತ್ಕೊಂತಾರೆ, ಗಿಲ್ಲಿಯವರು ಆ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂತಾರೆ. ಸೊ ಸ್ಪಂದನವರು ಮತ್ತೆ ಕಾವ್ಯವರು ಬಂದ್ಬಿಟ್ಟು ನೋಡಿ ನಿಮ್ಮ ಮಗಗೆ ಮೂಳೆನೇ ಇರೋದಿಲ್ಲ ಬೆನ್ನಲ್ಲಿ, ಯಾವಾಗ್ಲೂ ಮಲ್ಕೊಂಡೇ ಇರ್ತಾನೆ ಅಂತ ಹೇಳ್ತಾರೆ. ಸೊ ಅವಾಗ ಗಿಲ್ಲಿಯವ್ರ ತಂದೆಯವರು ಇಲ್ಲ, ಅವ್ರು ನಮ್ಮ ಅಪ್ಪ ತರ, ಅವ್ರ ತಾತ ತರ, ಅವನು ಅವ್ರ ತಾತ ಕೂಡ ಇದೇ ರೀತಿ ಇದ್ದಿದ್ದು ಅಂತ ಹೇಳ್ತಾರೆ. ಮತ್ತೆ ಇವನು ಸರಿಯಾಗಿ ಸ್ನಾನ ಮಾಡಲ್ಲ, ಒಳ್ಳೆ ಬಟ್ಟೆಗಳು ಹಾಕೊಳಲ್ಲ, ಬೆಡ್ರೂಮ್ ಅಲ್ಲಿ ಬೆಡ್ ಕ್ಲೀನ್ ಆಗಿ ಇಟ್ಕೊಳಲ್ಲ, ಪ್ರತಿಯೊಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಂಪ್ಲೇಂಟ್ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಗಿಲ್ಲಿ ತಂದೆಯವರು ಕೂಡ ಬೈತಾರೆ, ಯಾಕೋ ಸ್ನಾನ ಮಾಡಕ್ಕಾಗಲ್ವಾ, ನೀಟಾಗಿ ಇರೋಕ್ಕಾಗಲ್ವಾ, ಯಾಕೆ ಈ ತರ ಎಲ್ಲ ಮಾಡ್ತೀಯ ಅಂತ ಹೇಳ್ಬಿಟ್ಟು ಅವರು ಬೈತಾರೆ. ಮತ್ತೆ ಕಾವ್ಯ ಅವ್ರು ಇತ್ಕೊಂಡು ಅಪ್ಪ ನಾನ್ ಚೆನ್ನಾಗ್ ಆಡ್ತೀನ, ಗಿಲ್ಲಿ ಚೆನ್ನಾಗ್ ಆಡ್ತಾರ ಅಂತ ಕೇಳಿದಾಗ ಸೇಮ್ ಡೈಲಾಗ್, ಇಬ್ರು ಚೆನ್ನಾಗ್ ಆಡ್ತಾರೆ, ಇಬ್ರು ಚೆನ್ನಾಗ್ ಆಡ್ತಿರೋದಕ್ಕೆ ಅಲ್ವಾ ಇಲ್ಲವರೆಗೂ ಬಂದಿರೋದು ಅಂತ ಹೇಳ್ಬಿಟ್ಟು ಇಬ್ರಿಗೂ ಒಂದು ಸಮನ್ವಯ ಉತ್ತರ ಕೊಡ್ತಾರೆ. ಮತ್ತೆ ಗಿಲ್ಲಿ ಇತ್ಕೊಂಡು ಏನಕ್ಕಪ್ಪ ವಾರ ವಾರ ಅಷ್ಟು ಬಟ್ಟೆಗಳು ಕಳಿಸ್ತೀರಾ, ದುಡ್ಡಿಲ್ಲಿಂದ ಬರುತ್ತೆ, ನನ್ಗೇನು ಬಟ್ಟೆಗಳ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಗಿಲ್ಲಿ ಅವ್ರ ತಂದೆ ಹಾಕೋಬೇಕು ನೀನು, ನನ್ನ ಮಗ ನೀನು ಚೆನ್ನಾಗಿ ಕಾಣಿಸ್ಬೇಕು ಟಿವಿಯಲ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಮತ್ತೆ ಗಿಲ್ಲಿ ಅವರು ಅವ್ರ ಕಾರ್ ಬಗ್ಗೆ ಕೇಳ್ತಾರೆ, ಮತ್ತೆ ಅವ್ರ ಅಣ್ಣವ್ರ ಬಗ್ಗೆ ಕೇಳ್ತಾರೆ. ಅವ್ರ ಅಣ್ಣನ್ಗೆ ಏನೋ ಗಂಡು ಮಗು ಆಯ್ತಂತೆ, ಸೊ ಅದ್ರ ಬಗ್ಗೆ ಮತ್ತೆ ಕಾರ್ ಏನೋ ಬರುವಾಗ ಒಂದು ಮಿರರ್ ಏನೋ ಬ್ರೇಕ್ ಆಗಿತ್ತಂತೆ, ಆ ಮಿರರ್ಗೆ ಎಷ್ಟಾಯ್ತು ಅಂತ ಕೇಳಿದಾಗ ಹತ್ತು ಸಾವಿರ ಖರ್ಚಾಯ್ತು ಅಂತ ಹೇಳಿದಾಗ ಸರಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಪ್ರತಿಯೊಂದು ಮನೆಯದು ಚಿಕ್ಕ ಪುಟ್ಟ ಸಮಸ್ಯೆಗಳಾಗಿರ್ಬೋದು, ಮತ್ತೆ ಅವ್ರ ತೋಟದಲ್ಲಿ ಏನೋ ಮೆಣಸಿನ್ಕಾಯಿ ಹಾಕಿದ್ರಂತೆ, ಮೆಣಸಿನ್ಕಾಯಿ ಇನ್ನೂ ಇದೆಯಂತೆ, ಅದ್ರ ಬಗ್ಗೆ ಎಲ್ಲ ಕೇಳ್ತಾ ಇರ್ತಾರೆ. ಈ ತರ ಒಂದು ಪರ್ಸನಲ್ ಟಾಕ್ ಮಾತಾಡುವಾಗ ಕಾವ್ಯ ಅವ್ರಿಗೆ ಇದ್ದಕ್ಕಿದ್ದಂಗೆ ಅವರು ಮೈಕ್ ಮಾಡ್ತಿರುವಂತಹ ಒಂದು ಸನ್ನಿವೇಶ ನೆನಪಾಗುತ್ತೆ. ಗಿಲ್ಲಿ ನಿನ್ಗಿನ್ನ ಆ ಶಿಕ್ಷೆ ಬ್ಯಾಲೆನ್ಸ್ ಇದೆ, ನಿಮ್ಮಪ್ಪ ಮುಂದೆ ಆ ಕಪ್ಪೆ ಓಟ ನೀನ್ ನೋಡ್ಬೇಕು ಅಂತ. ಸೊ ಕಪ್ಪೆ ಓಟ ಏನಕ್ಕೆ ಅಂತ ಹೇಳಿದ್ರೆ, ಕ್ಯಾಪ್ಟನ್ ಆಗಿರುವಂತಹ ಕಾವ್ಯ ಅವರು ಯಾರಾದ್ರೂ ತಪ್ಪು ಮಾಡಿದಾಗ ಮೈಕ್ ಮರ್ತೋದಾಗ ಕಪ್ಪೆ ಓಟ ಶಿಕ್ಷೆ ಕೊಟ್ಟಿರ್ತಾರೆ. ಆ ಒಂದು ರೀಸನ್ ಇಂದ ನಿಮ್ಮ ಅಪ್ಪ ಮುಂದೆ ನೀನ್ ಮಾಡ್ಲೇಬೇಕು ಅಂತ ಹೇಳ್ತಾರೆ. ಅವನು ಮುಂದೆ ಮಾಡ್ತೀನಿ ನೆಕ್ಸ್ಟ್ ಮಾಡ್ತೀನಿ ಅಂತ ಹೇಳಿದಾಗ, ಸೊ ಆಯ್ತು ನಿಮ್ಮ ಅಮ್ಮವ್ರು ಕೂಡ ಬರ್ಲಿ, ಅವಾಗ ಇಬ್ರು ಮುಂದೆ ಮಾಡು ಅಂತ ಹೇಳ್ಬಿಟ್ಟು ಆ ಒಂದು ಶಿಕ್ಷೆನ, ಕಪ್ಪೆ ಓಟ ಶಿಕ್ಷೆನ ಪೋಸ್ಟ್ಪೋನ್ ಮಾಡ್ತಾರೆ. ಈ ಒಂದು ಮಾತುಕತೆ ಸಂಭಾಷಣೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲರೂ ಫ್ರೀಸ್ ಅಂತಾರೆ ಬಿಗ್ ಬಾಸ್ ಅವರು. ಆ ಫ್ರೀಸ್ ಆಗಿರುವಂತಹ ಗ್ಯಾಪ್ ಅಲ್ಲಿ ಗಿಲ್ಲಿ ಅವರ ತಾಯಿ ಕೂಡ ಮುಖ್ಯ ದ್ವಾರದಿಂದ ಎಂಟ್ರಿ ಆಗ್ತಾರೆ. ಸೊ ಅವ್ರು ಬಂದಾಗ ತುಂಬಾ ಎಲ್ಲರೂ ಖುಷಿ ಪಡ್ತಾರೆ. ಆ ಒಂದು ಮುಗ್ಧತೆಯ ಮನಸ್ಸಿನಿಂದ ಎಲ್ಲರ ಹತ್ರನೂ ತುಂಬಾ ಸನ್ನಿಹಿತೆಯಿಂದ ಮಾತಾಡ್ತಾರೆ. ಈ ಒಂದು ಸಂತೋಷದ ಸಡಗರದಲ್ಲಿ ಎಲ್ಲರ ಜೊತೆ ಮಾತಾಡುವಾಗ ಗಿಲ್ಲಿ ಅವರ ತಾಯಿಯವರು ಒಂದು ಜೋಕ್ ಮಾಡ್ತಾರೆ. ಅದೇನು ಅಂತ ಹೇಳಿದ್ರೆ, ಗಿಲ್ಲಿ ಅವ್ರು ಇತ್ಕೊಂಡು ಯಾಕಮ್ಮ ಇಷ್ಟು ಸಣ್ಣ ಆಗ್ಬಿಟ್ಟಿದೆ ಅಂತ ಕೇಳ್ತಾರೆ. ಸೊ ಅವಾಗ ಗಿಲ್ಲಿ ಅವ್ರ ತಾಯಿ ಇತ್ಕೊಂಡು ನಿನ್ನ ಮಂಗನ್ ನೋಡಿಲ್ವಲ್ಲ ಅದಕ್ಕೆ ಅಂತಾರೆ. ಪ್ರತಿಯೊಬ್ರು ಮಗ ಅನ್ಕೊಂಡ್ಬಿಟ್ಟಿರ್ತಾರೆ, ಅದು ಮಗ ಅಲ್ಲ ಮಂಗ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನ ರಿವೈಂಡ್ ಮಾಡಿ ಹೇಳ್ತಾರೆ ಎಲ್ರಿಗೂ. ಆಗ ಪ್ರತಿಯೊಬ್ರು ಕರೆಕ್ಟಾಗಿ ಹೆಸರಿಕ್ಕಿದ್ರ ಮಂಗನೇ ಅವನು, ಮಂಗನ್ ತರನೇ ಚೇಷ್ಟೆ ಮಾಡ್ತಿರ್ತಾನೆ, ನಮ್ಮನ್ನೆಲ್ಲ ಗೋಳಕೊಂತಾನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಚೆನ್ನಾಗಿ ನಗೀತಾರೆ. ಮತ್ತೆ ಗಾರ್ಡನ್ ಏರಿಯಾದಿಂದ ಡೈರೆಕ್ಟ್ ಆಗಿ ಎಲ್ಲರೂ ಬೆಡ್ರೂಮ್ ಕರ್ಕೊಂಡು ಹೋಗ್ತಾರೆ. ಬೆಡ್ರೂಮ್ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ನಿನ್ ಮಗನ ಎಷ್ಟು ಕ್ಲೀನ್ ಆಗಿ ಇಕ್ಕಿದ್ದಾನೆ ಆ ಒಂದು ಬೆಡ್ನ, ಆ ಒಂದು ಬೆಡ್ ಅಲ್ಲಿರುವಂತಹ ಬಟ್ಟೆಗಳನ್ನ, ಸೊ ಪ್ರತಿಯೊಂದು ತೋರ್ಸೋದಕ್ಕೆ ಖುದ್ದಾಗಿ ಮನೇಲಿರುವಂತಹ ಪ್ರತಿಯೊಬ್ರು ಅವ್ರಿಗೆ welcome ಮಾಡ್ಕೊಂಡು ಡೈರೆಕ್ಟ್ ಆಗಿ ಬೆಡ್ರೂಮ್ ಕರ್ಕೊಂಡು ಹೋಗ್ತಾರೆ ಗಿಲ್ಲಿ ಅವರ ತಾಯಿನ. ಗಿಲ್ಲಿ ಅವರ ತಂದೆಯವರು ಬೆಡ್ ಮೇಲೆ ಇರುವಂತಹ ಬಟ್ಟೆಗಳನ್ನೆಲ್ಲ ನೋಡ್ಬಿಟ್ಟು ಇದೇನೋ ದನಕ್ಕೆ ಹುಲ್ಲಾಕೋ ರೀತಿ ಇಟ್ಕೊಂಡಿದೀಯಾ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಕಾಲು ಎಳಿತಾರೆ ಗಿಲ್ಲಿದು. ಅಲ್ವೋ ಅವ್ರ ತಲೆ ನೋಡು ನಿನ್ ತಲೆ ನೋಡು, ಒಳ್ಳೆ ಗುಬ್ಬಚ್ಚಿ ಗೂಡ್ ತರ ಐತೆ, ಸರಿಯಾಗಿ ಸ್ನಾನ ಮಾಡಕ್ಕಾಗಲ್ವ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆನೂ ನಗ್ನಗ್ತಾನೆ ಬೈತಾ ಇರ್ತಾರೆ. ಈ ಒಂದು ಪ್ರಸಂಗ ಮುಗ್ದಾದ್ಮೇಲೆ ಗಿಲ್ಲಿ ಅವರ ತಾಯಿಯವರು ಕೊಬ್ಬರಿ ಎಣ್ಣೆ ಎತ್ಕೊಂಡು ಗಾರ್ಡನ್ ಏರಿಯಾ ಕರ್ಕೊಂಡ್ ಬರ್ತಾರೆ. ಆ ತಲೆಗೆ ಎಣ್ಣೆ ಹಾಕ್ತಾ ಹಾಕ್ತಾ ಅವರ ಒಂದು ಪರ್ಸನಲ್ ಟಾಕ್ ಏನಿದು ಅದನ್ನೆಲ್ಲ ಮಾತಾಡ್ಕೊಂತಾ ಇರ್ತಾರೆ. ಅಲ್ಲಿ ಗಿಲ್ಲಿ ಅವರು ಕೇಳ್ತಾರೆ, ಯಾವ ರೀತಿ ಆಡ್ತಿದ್ದೀನಮ್ಮ ನಾನು ಅಂತ ಕೇಳ್ತಾರೆ. ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ ಮಗ, ಸಖತ್ತಾಗಿ ಆಡ್ತಿದ್ಯಾ. ನಿಮ್ಮ ಅಕ್ಕ ಅವರು ಮೊದಲಲ್ಲಿ ಬೇಡ ಬೇಡ ಅಂತ ಹೇಳಿದ್ರು ಬಿಗ್ ಬಾಸ್ ಹೋಗೋದು, ಬಟ್ ಇವಾಗ ಒಂದ್ ಸೆಕೆಂಡ್ ಬಿಡ್ತಾ ಇಲ್ಲ ಬಿಗ್ ಬಾಸ್ನ, ಪ್ರತಿ ಸೆಕೆಂಡ್ ನೋಡ್ತಾನೆ ಇರ್ತಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಊರೆಲ್ಲ ತುಂಬಾ ಚೆನ್ನಾಗಿ ನೀನು ಮೆಚ್ಕೊಂತಿದ್ದಾರೆ, ನಮ್ ನೆಂಟರೆಲ್ಲ ಪದೇ ಪದೇ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ. ಈ ತರ ಒಂದು ಮಾತುಕತೆ ನಡೆಯುವಾಗಲೇ ನೀವು ಮೊದಲಲ್ಲಿ ಒಂದು ವಿಡಿಯೋ ಕ್ಲಿಪ್ ನೋಡಿದ್ರಲ್ವಾ, ಆ ಒಂದು ಮಾತುಕತೆ ಇಲ್ಲೇ ಆಗುತ್ತೆ. ಮಗ ನಿನ್ಗೆ ಇವಾಗ ಗೊತ್ತಾಗಲ್ಲ, ನಿನ್ ಕಬ್ಗತ್ಕೊಂಡು ಆಚೆಗ್ ಬಾ, ಅವಾಗ ಗೊತ್ತಾಗುತ್ತೆ ನೀನ್ ಹವಾ ಏನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಮಾತುಕತೆ ನಡೆಯುವಾಗ ಗಿಲ್ಲಿಯವರ ತಾಯಿಯವರು ಗಿಲ್ಲಿಯವ್ರಿಗೆ ಎಣ್ಣೆ ಹಾಕ್ತಾ ಇರ್ತಾರೆ, ಗಿಲ್ಲಿಯವರು ತಲೆ ಬೋಗ್ಸ್ಕೊಂಡಿರ್ತಾರೆ, ಆಪೋಸಿಟ್ ಅಲ್ಲಿ ಅವ್ರ ತಂದೆ ಕೂತ್ಕೊಂಡಿರ್ತಾರೆ. ಅವ್ರ ತಂದೆಯವರು ಏನೋ ಹೇಳಕ್ ಹೋಗ್ತಾರೆ, ಯಾವುದೋ ಒಂದು ಪರ್ಸನಲ್ ವಿಚಾರ ಏನೋ ಹೇಳಕ್ ಹೋಗ್ತಾರೆ ಅವ್ರ ಬಗ್ಗೆ, ಅವ್ರ ಆಟದ ಬಗ್ಗೆ ಸಮಥಿಂಗ್ ಏನೋ ಹೇಳಕ್ ಹೋಗ್ತಾರೆ. ಬಟ್ ಆ ಕಡೆಯಿಂದ ಗಿಲ್ಲಿ ತಲೆ ಬೋಗ್ಸ್ಕೊಂಡಿರ್ತಾನಲ್ವಾ, ಸೊ ಅವ್ರ ಅಮ್ಮವರು ಏನು ಹೇಳ್ಬೇಡ ಅಂತ ಹೇಳ್ಬಿಟ್ಟು ಬಾಯಿ ಮೇಲೆ ಬೆಡ್ಲಿಕ್ಬಿಟ್ಟು ಈ ತರ ಒಂದು ಸಿಗ್ನಲ್ ಕೊಡ್ತಾರೆ. ಮತ್ತೆ ಅವ್ರು ಏನು ಹೇಳಲ್ಲ, ಸ್ಟಾಪ್ ಮಾಡ್ಬಿಡ್ತಾರೆ. ಸೊ ಗಾರ್ಡನ್ ಏರಿಯಾದಲ್ಲಿ ತುಂಬಾ ಅಂದ್ರೆ ತುಂಬಾ ಹೊತ್ತು ಮಾತಾಡ್ಕೊಂತಾರೆ. ಸೊ ಮಾತಿನ ಮಧ್ಯದಲ್ಲಿ ಅಶ್ವಿನ್ ಅವ್ರು ಎಂಟರ್ ಆಗ್ತಾರೆ. ಎಂಟರ್ ಆಗ್ಬಿಟ್ಟು ಯಾವ ತರ ಅಮ್ಮ ಇವ್ನು ನೋಡ್ಕೊಂತಾರ, ಇಷ್ಟು ಕ್ವಾಟ್ಲೆ ಕೊಡ್ತಾನೆ, ಇಷ್ಟು ಗೋಳೆ ಕೊಡ್ತಾನೆ, ಮನೇಲಿ ಕೂಡ ಇದೇ ರೀತಿನ ಅಂತ ಕೇಳ್ತಾರೆ. ಅವ್ರ ಅಮ್ಮ ಅವರು ಗಿಲ್ಲಿಯವರ ತಾಯಿಯವರು ನಗ್ನಗ್ತಾ, ಹೌದಮ್ಮ ಮನೇಲಿ ಇನ್ನೂ ಜಾಸ್ತಿನೇ ಇವರು, ಸೊ ಇಲ್ಲಾದ್ರೂ ಸ್ವಲ್ಪ ಕಡಿಮೆ ಅನಿಸ್ತೈತೆ, ಮನೇಲಿ ಇನ್ನ ಕ್ವಾಟ್ಲೆ ಕೊಡ್ತಾನೆ, ಇನ್ನ ನಮ್ಗೆ ಚೇಷ್ಟೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಶ್ವಿನಿ ಗೌಡವರು ಹೌದಾ, ಇಲ್ಲೇ ಅನ್ಕೊಂಡಿದ್ವಿ ನಾವು, ಮನೇಲಿ ಕೂಡ ಅದೇ ರೀತಿನ, ಹಂಗಾದ್ರೆ ನಿಜವಾಗ್ಲೂ ರಿಯಲ್ ಆಗಿ ಇವ್ನು ಹಿಂಗೆ ಐತನಾ, ಸೊ ನೋಡ್ದ ನೆನ್ನೆ ನಮ್ಮ ಅಮ್ಮನ ಅತ್ತೆ ಮಾಡ್ಕೊಂಡ್ಬಿಟ್ಟ ಅಂತ ಹೇಳ್ಬಿಟ್ಟು ಸೊ ಅವ್ರ ಜೊತೆ ಒಂದು ಕ್ಯಾಶುವಲ್ ಆಗಿ ಮಾತಾಡ್ತಾರೆ. ಮತ್ತೆ ಗಿಲ್ಲಿ ಅವರ ಮದುವೆ ವಿಚಾರದ ಬಗ್ಗೆ ಮಾತಾಡ್ತಾರೆ. ಗಿಲ್ಲಿ ಅವ್ರು ಹೇಳ್ತಾರೆ, ಆಚೆಗೆ ಬಂದ್ಮೇಲೆ ಯಾರನ್ನಾದ್ರೂ ನೋಡಿರಿ ನಾನು ಮಾಡ್ಕೊಂತೀನಿ ಅಂತ ಹೇಳ್ತಾರೆ. ಮತ್ತೆ ಅಶ್ವಿನಿ ಗೌಡ ಅವರು ಯಾರನ್ನಾದ್ರೂ ನೋಡಿದ್ರೆ ಮಾಡ್ಕೊಂಡ್ಬಿಡ್ತೀಯ ಅಂತ ಹೇಳ್ತಾರೆ. ಸೊ ಗಿಲ್ಲಿ ಅವ್ರು ಇಲ್ಲ, ನನ್ಗೆ ಇಷ್ಟ ಆದ್ರೆ ಮಾತ್ರ ಮಾಡ್ಕೊಂತೀನಿ ಅಂತ ಹೇಳಿದಾಗ ಸೊ ಈ ಕಡೆ ಗಿಲ್ಲಿ ಅವರ ತಂದೆ ತಾಯಿ ಇಬ್ರು ಸೇರ್ಕೊಂಡು ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾರೆ, ನೋಡಿ ಅಮ್ಮ ನೀವು ಯಾವ್ದಾದ್ರು ಒಂದು ಸಂಬಂಧನ ನೋಡಿ ಅಂತ ಹೇಳ್ತಾರೆ. ಸರಿಯಪ್ಪ, ನಾನೇ ನೋಡ್ತೀನಿ ನೋಡು ಗಿಲ್ಲು, ನಿಮ್ಮಪ್ಪ ನಿಮ್ಮಮ್ಮ ಇಬ್ಬರು ನನಗೆ ಒಪ್ಪಿಸ್ತಾ ಇದ್ದಾರೆ ನಿನ್ ಮದುವೆ ವಿಚಾರನ. ಸೊ ನಮ್ಮಮ್ಮ ಕೂಡ ನಿಂಗೆ ಅತ್ತೆ ಆಗ್ಬಿಟ್ಟಿದ್ರಲ್ವಾ, ನಾವೇ ನಿಮ್ಗೆ ಎಲ್ಲಾನು ನೋಡ್ತೀವಿ ಮಾಡ್ತೀವಿ ಅನ್ನೋ ರೀತಿ ಮಾತನಾಡ್ತಾರೆ. ಇದೆಲ್ಲ ಮುಗ್ದಾದ್ಮೇಲೆ ಗಿಲ್ಲಿ ಅವ್ರಿಗೆ ಸ್ನಾನ ಮಾಡಿಸೋದಕ್ಕೆ ಅವ್ರ ಅಮ್ಮ ಅವ್ರು ವಾಶ್ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲವರೆಗೂ ಲೈವಲ್ಲಿ ನೋಡಿದ್ದೀನಿ, ನೋಡಿರುವಂತಹ ಪ್ರತಿಯೊಂದು ವಿಚಾರ ನಿಮ್ಮವರೆಗೂ ತಲುಪಿಸಿದ್ದೀನಿ ಅಂತ ನಾನು ಅನ್ಕೊಂತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಅವರೆಲ್ಲ ಪ್ರತಿಯೊಬ್ಬರು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಟೂ ಹಂಡ್ರೆಡ್ likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಲೈವ್ಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳು ಪದೇ ಪದೇ ಬರ್ತಾನೆ ಇರುತ್ತೆ. Stay tune and subscribe me please ದಯವಿಟ್ಟು. ಇದು ಈ ವಿಡಿಯೋದಲ್ಲಿ ಏನೋ ವಿಚಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಊಟಕ್ಕೆ ಬಾಯ್ ಬಾಯ್.